ಈ ಒಂದು ಹೋರಾಟವನ್ನು ಹಮ್ಮಿಕೊಂಡು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತು ಸೇರಿದ್ದೀರಿ. ನಿಮ್ಮ ಬೇಡಿಕೆಯನ್ನ ಬಹಿರಂಗವಾಗಿಟ್ಟು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡಿದಿರಿ. ನಿಮ್ಮ ಹೋರಾಟಕ್ಕೆ ಅನೇಕ ಮಠಾಧೀಶರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಸರ್ಕಾರ, ನಾನು ಕೂಡ ನಿಮ್ಮ ಪರವಾಗಿ ವಿನಂತಿ ಮಾಡ್ಕೋತೇನೆ. ಕಳೆದ ಅಧಿವೇಶನದಲ್ಲಿ ನಾನು ಮಾತಾಡಿದ್ದೇನೆ, ಇದು ಪಾಪದ ಹಣದಿಂದ ಸರ್ಕಾರ ನಡೆಸೋದು ಬೇಡ, ಬಡವರ ರಕ್ತ ಹೀರಿ ಸರ್ಕಾರ ನಡೆಸೋದು ಬೇಡ, ದಯಮಾಡಿ ತಾವು ಪಾನ ನಿಷೇಧ ಮಾಡ್ರಿ, ಸರಾಯಿ ಬಂದಿ ಮಾಡ್ರಿ ಅಂತೇಳಿ ನಾನು ವಿಧಾನಸಭೆ ಅಧಿವೇಶನದಲ್ಲಿ ಮಾತಾಡಿದ್ದೆ. ಆದರೆ ಸರ್ಕಾರಕ್ಕೆ ತನ್ನದೇ ಆದಂಥ ಇತಿಮಿತಿ ಇದೆ, ಸಂಕಷ್ಟ ಇದೆ, ನಾನು ಅರ್ಥ ಮಾಡ್ಕೋತೀವಿ. ಇವತ್ತು ಸಿದ್ದರಾಮಯ್ಯನವರು ನಾನು ಮಾತಾಡಿದವರು ದೀರ್ಘವಾಗಿ, ಪ್ರಾದೇಶಿಕವಾಗಿ ಸರಾಯಿ ನಿಷೇಧ ಮಾಡುವುದು ಎಲ್ಲಿ ಕೂಡ ಯಶಸ್ವಿಯಾಗಿಲ್ಲ. ಹಿಂದೆ ಎನ್ ಟಿ ರಾಮರಾವ್ರವರು ಆಂಧ್ರ ಪ್ರದೇಶದಲ್ಲಿ ಸರಾಯಿ ನಿಷೇಧ ಮಾಡಿದ್ರು, ಅದು ಯಶಸ್ವಿಯಾಗಲಿಲ್ಲ. ಕೇರಳದಲ್ಲಿ ಸರಾಯಿ ನಿಷೇಧ ಮಾಡಿದ್ರು, ಯಶಸ್ವಿಯಾಗಲಿಲ್ಲ. ಬೇರೆ ಬೇರೆ ಕಡೆ ಇದೇ ತರ ಪ್ರಯಾಸ ನಿಷೇಧ ಮಾಡಿದ್ರು, ಎಲ್ಲಿ ಕೂಡ ಯಶಸ್ವಿಯಾಗಿಲ್ಲ. ಆದರೆ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಬಹಳ ಖಡಕ್ ಆದಂತ ಒಂದು ಕಾನೂನನ್ನು ತಂದ ಮೇಲೆ ಅಲ್ಲಿ ಶೇಕಡ ಎಪ್ಪತ್ತರಷ್ಟು ನಿಯಂತ್ರಣ ಆಗಿದೆ. ಇವತ್ತು ಮಹಿಳೆಯರು ಬಹಳ ಸಂತೋಷವಾಗಿದ್ದಾರೆ, ಕುಟುಂಬಗಳು ಕೂಡ ಬಹಳ ಸಂತೋಷವಾಗಿದ್ದಾವೆ. ಅಂತ ಒಂದು ಖಡಕ್ಕಾದ ಕಾನೂನನ್ನ ನಮ್ಮ ಸರ್ಕಾರ ತರಬಹುದು ಅನ್ನುವಂಥ ಭಾವನೆಯನ್ನು ನಾನು ಕೂಡ ವ್ಯಕ್ತ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಸರಾಯಿ ಕುಡಿಯುವುದಿದೆಯಲ್ಲ, ಎಷ್ಟೋ ಮನೆಗಳನ್ನು ಹಾಳು ಮಾಡಿದೆ, ಎಷ್ಟೋ ಮಕ್ಕಳ ಜೀವ ತಗೊಂಡಿದೆ, ಎಷ್ಟೋ ಮಕ್ಕಳಿಗೆ ಬೀದಿ ಬಿಕಾರಿಗಳು ಮಾಡಿದೆ, ಎಷ್ಟೋ ಕಡೆ ಮನೆ ಮಠ ಮಾರಿ ಪಟ್ಟಣ ಪ್ರದೇಶಕ್ಕೆ ಕೂಲಿ ಮಾಡಲಿಕ್ಕೆ ಬಂದಂತವರಿದ್ದಾರೆ. ಇದು ಬಹಳ ಗಂಭೀರವಾದಂಥ ವಿಷಯ. ನಾನು ಶಾಸಕನಾಗಿ ಹಳ್ಳಿಗಳಿಗೆ ಹೋದಾಗ, ಅದು ವಿಶೇಷವಾಗಿ ದಲಿತರ ಓಣಿಯಲ್ಲಿ, ಲಂಬಾಣಿ ತಂಡದಲ್ಲಿ ನಾನು ತಾಯಂದ್ರ ಹತ್ರ ಹೋಗಿ ಕೇಳಿದಾಗ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನಿಮಗೆ ಅಕ್ಕಿ ಬೇಡ, ನಿಮ್ಗೆ ಗೋಧಿ ಬೇಡ, ನಿಮ್ಗೆ ದುಡ್ಡು ಬೇಡ, ಮೊದಲು ನಾವು ಸರಾಯ ಬಂದ್ ಮಾಡ್ರಿ, ಸರಾಯ ಬಂದ್ ಮಾಡ್ರಿ ಅಂತ ಹೇಳಿ ನಮ್ಮ ತಾಯಂದ್ರ ಹೇಳ್ತಾರೆ. ಇದು ನಮ್ಮ ತಾಯಂದಿರ ಸಂಕಟ. ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮ್ಮ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಅಂತ ವಿನಂತಿ ಮಾಡ್ಕೋತೀನಿ. ಇವತ್ತು ಎಷ್ಟೇ ಅಲ್ಲ, ಮತ್ತೊಂದು ಡ್ರಗ್ಸ್ ಬಂದು ಮಕ್ಕಳ ಆರೋಗ್ಯ ಹಾಳಾಗ್ತಾ ಇದೆ. ಇವತ್ತು ಎಷ್ಟೋ ಕಡೆ ದೊಡ್ಡ ಜಾಲ ಬೀಸಿದೆ.
ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಡ್ರಗ್ಸ್ ಅಂತ ಒಂದು ನಿಶಾ ವಸ್ತುವನ್ನ ಮಕ್ಕಳು ಉಪಯೋಗ ಮಾಡಿ ಹಾಳಾಗ್ತಾ ಇದ್ದಾರೆ. ಅದನ್ನು ಕೂಡ ನಿಯಂತ್ರಣ ಮಾಡಬೇಕಾದಂತ ಅನಿವಾರ್ಯತೆ ಬಂದಿದೆ. ಹಾಗಾಗಿ ತಾಯಂದಿರೇ, ಇವತ್ತು ನಾನು ನಿಮ್ಮೆಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೋತೇನೆ, ಏನು ಕೇಂದ್ರದಲ್ಲಿರುವಂತಹ ಸರ್ಕಾರ, ಸನ್ಮಾನ್ಯ ಮೋದಿ ಅವರು ಇವತ್ತು ದೇಶದಾದ್ಯಂತ ಪಾನ ನಿಷೇಧವನ್ನು ಮಾಡಿದ್ರೆ ನೂರಕ್ಕೆ ನೂರು ಯಶಸ್ವಿ ಆಗ್ತದೆ, ನಮ್ಮ ಮಹಿಳೆಯರಿಗೆ ನ್ಯಾಯ ಸಿಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹೋರಾಟಕ್ಕೆ ನನ್ನ ಸದಾ ಬೆಂಬಲ ಇದೆ. ಈ ಹೋರಾಟವನ್ನು ಬಿಡಬಾರ್ದು, ಈ ಹೋರಾಟವನ್ನು ಮುಂದೆ ತಗೊಂಡು ಹೋಗ್ಬೇಕನ್ನುವಂತ ಮಾತನ್ನ ಹೇಳ್ತಾ ಈ ಹೋರಾಟಕ್ಕೆ ಜಯವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಒಂದು ಪ್ರಚಾರದ ಮೂಲಕ, ಟಿವಿ ಪ್ರಚಾರಗಳ ಮೂಲಕ, ಜಾಹೀರಾತು ಪ್ರಚಾರಗಳ ಮೂಲಕ ಊಟದ ಜೊತೆಗೆ ಪೆಪ್ಸಿನೂ ಕೋಕಾ ಕೋಲಾನ ಇರಬೇಕಂತೆ. ನೀರು ಕುಡಿತಾ ಇದ್ವಿ ಹಿಂದೆ, ಈಗ ಅದ್ರ ಜೊತೆಗೆ ಪೆಪ್ಸಿ, ಕೋಕಾ ಕೋಲಾ ಇನ್ನೇನು. ಅದೇ ರೀತಿ ಮನೆ ಮನೆಯಲ್ಲಿ ಊಟ ಮಾಡ್ತಾ ಮಾಡ್ತಾ ಪ್ಯಾಕೆಟ್ ಕುಡಿಯೋ ಕಾಲ ಬರುತ್ತೆ. ಯಾಕಂದ್ರೆ ಟಾರ್ಗೆಟ್ ಜಾಸ್ತಿ ಆದ್ಮೇಲೆ ಎಲ್ಲಿ ಕುಡಿಬೇಕು ಅದನ್ನ? ಊಟ ಮಾಡೋ ಕುತ್ಕೊಂಡು ಕುಡಿ ಕುಡಿಬೇಕಾಗುತ್ತೇನೋ, ಮಕ್ಕಳು ಬರೀ ಎಲ್ಲರೂ ಕುಡಿಬೇಕಾಗುತ್ತೆ. ಇಂಥ ಒಂದು ನೀತಿಗೆಟ್ಟ ಲಜ್ಜೆಗೆಟ್ಟ ಆಡಳಿತ ನಡೀತಾ ಇದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ, ಇದನ್ನು ತಡೆಗಟ್ಟಬೇಕಾದ್ರೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ಜನರ ಹೋರಾಟ ಒಂದೇ ದೊಡ್ಡ ಸಾಧನ. ಆದರೆ ಒಂದು ಪ್ರಚಾರದ ಮೂಲಕ, ಟಿ ವಿ ಪ್ರಚಾರಗಳ ಮೂಲಕ, ಜಾಹೀರಾತು ಪ್ರಚಾರಗಳ ಮೂಲಕ ಊಟದ ಜೊತೆಗೆ ಪೆಪ್ಸಿನೂ ಕೋಕಾ ಕೋಲಾನ ಇರಬೇಕಂತೆ. ನೀರು ಕುಡಿತಾ ಇದ್ವಿ ಹಿಂದೆ, ಈಗ ಅದ್ರ ಜೊತೆಗೆ ಪೆಪ್ಸಿ, ಕೋಕಾ ಕೋಲಾ ಇನ್ನೇನು. ಅದೇ ರೀತಿ ಮನೆ ಮನೆಯಲ್ಲಿ ಊಟ ಮಾಡ್ತಾ ಮಾಡ್ತಾ ಪ್ಯಾಕೆಟ್ ಕುಡಿಯೋ ಕಾಲ ಬರುತ್ತೆ. ಯಾಕಂದ್ರೆ ಟಾರ್ಗೆಟ್ ಜಾಸ್ತಿ ಆದ್ಮೇಲೆ ಎಲ್ಲಿ ಕುಡಿಬೇಕು ಅದನ್ನ? ಊಟ ಮಾಡೋ ಕುತ್ಕೊಂಡು ಕುಡಿ ಕುಡಿಬೇಕಾಗುತ್ತೇನೋ, ಮಕ್ಕಳು ಬರೀ ಎಲ್ಲರೂ ಕುಡಿಬೇಕಾಗುತ್ತೆ. ಇಂಥ ಒಂದು ನೀತಿಗೆಟ್ಟ ಲಜ್ಜೆಗೆಟ್ಟ ಆಡಳಿತ ನಡೀತಾ ಇದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ, ಇದನ್ನು ತಡೆಗಟ್ಟಬೇಕಾದ್ರೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ಜನರ ಹೋರಾಟ ಒಂದೇ ದೊಡ್ಡ ಸಾಧನ. ಆದರೆ ಬರೀ ಜನರ ಹೋರಾಟಕ್ಕೆ ಬೆಲೆ ಕೊಡಲಾರ್ದಂಥ ಸರ್ಕಾರಗಳು ಇದ್ದಾಗ ಇಲ್ಲಿ ಜವಾಬ್ದಾರಿ, ಮೊದಲನೇ ಜವಾಬ್ದಾರಿ ಒಂದು ಪ್ರಚಾರದ ಮೂಲಕ, ಟಿ ವಿ ಪ್ರಚಾರಗಳ ಮೂಲಕ, ಜಾಹೀರಾತು ಪ್ರಚಾರಗಳ ಮೂಲಕ ಊಟದ ಜೊತೆಗೆ ಪೆಪ್ಸಿನೂ ಕೋಕಾ ಕೋಲಾನ ಇರಬೇಕಂತೆ. ನೀರು ಕುಡಿತಾ ಇದ್ವಿ ಹಿಂದೆ, ಈಗ ಅದ್ರ ಜೊತೆಗೆ ಪೆಪ್ಸಿ, ಕೋಕಾ ಕೋಲಾ ಇನ್ನೇನು. ಅದೇ ರೀತಿ ಮನೆ ಮನೆಯಲ್ಲಿ ಊಟ ಮಾಡ್ತಾ ಮಾಡ್ತಾ ಪ್ಯಾಕೆಟ್ ಕುಡಿಯೋ ಕಾಲ ಬರುತ್ತೆ. ಯಾಕಂದ್ರೆ ಟಾರ್ಗೆಟ್ ಜಾಸ್ತಿ ಆದ್ಮೇಲೆ ಎಲ್ಲಿ ಕುಡಿಬೇಕು ಅದನ್ನ? ಊಟ ಮಾಡೋ ಕುತ್ಕೊಂಡು ಕುಡಿ ಕುಡಿಬೇಕಾಗುತ್ತೇನೋ, ಮಕ್ಕಳು ಬರೀ ಎಲ್ಲರೂ ಕುಡಿಬೇಕಾಗುತ್ತೆ. ಇಂಥ ಒಂದು ನೀತಿಗೆಟ್ಟ ಲಜ್ಜೆಗೆಟ್ಟ ಆಡಳಿತ ನಡೀತಾ ಇದೆ. ಇದನ್ನು ಹೋಗಲಾಡಿಸ್ಬೇಕಾದ್ರೆ, ಇದನ್ನು ತಡೆಗಟ್ಟಬೇಕಾದ್ರೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ಜನರ ಹೋರಾಟ ಒಂದೇ ದೊಡ್ಡ ಸಾಧನ. ಆದರೆ ಬರೀ ಜನರ ಹೋರಾಟಕ್ಕೆ ಬೆಲೆ ಕೊಡಲಾರ್ದಂಥ ಸರ್ಕಾರಗಳು ಇದ್ದಾಗ ಇಲ್ಲಿ ಜವಾಬ್ದಾರಿ, ಮೊದಲನೇ ಜವಾಬ್ದಾರಿ.
Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.